ಈ ನಾಡಿನ ಅಭಿವೃದ್ಧಿಗಾಗಿ ಪದ್ಮರಾಜ್ ರಾಮಯ್ಯ ಪೂಜಾರಿಯವರಿಗೆ ಮತ ನೀಡಿ ಕಾಂಗ್ರೆಸ್ ಪಕ್ಷವನ್ನು ಗೆಲ್ಲಿಸಿ ಒಂದು ಹೊಸ ಬದಲಾವಣೆಗಾಗಿ ನಾವೆಲ್ಲರೂ ಈ ತೀರ್ಮಾನವನ್ನು ಕೈಗೊಳ್ಳೋಣ. ಆತ್ಮೀಯ ದಕ್ಷಿಣ ಕನ್ನಡ ಜಿಲ್ಲಾ ಮತದಾರ ಬಾಂಧವರೇ, ನಮಗೆ ಏಪ್ರಿಲ್ 26 ನಾಳೆ ಮತದಾನದ ದಿನ. ಕಳೆದ ಹಲವಾರು ವರ್ಷಗಳಿಂದ ದಕ್ಷಿಣ ಕನ್ನಡದಲ್ಲಿ ಕೋಮುವಾದಿ ಶಕ್ತಿಗಳು ಅಧಿಕಾರದಲ್ಲಿದ್ದು ಈ ದೇಶವನ್ನು, ಈ ಪ್ರದೇಶವನ್ನು, ಈ ಲೋಕಸಭಾ ಕ್ಷೇತ್ರವನ್ನು ಯಾವ ರೀತಿ ದುರುಪಯೋಗಪಡಿಸಿದ್ದಾರೆ ಎಂಬುದನ್ನು ನಾವು ಈಗಾಗಲೇ ಅರಿತುಕೊಂಡಿದ್ದೇವೆ. ಇಲ್ಲಿ ನಿರುದ್ಯೋಗ ಸೃಷ್ಟಿಯಾಗಿದೆ. ಇಲ್ಲಿ ಸ್ವದೇಶಿಯಾದ ಯುವಕರಿಗೆ, ಈ ಪ್ರದೇಶದ ಯುವಕರಿಗೆ ಇಲ್ಲಿ ಬರುವಂತಹ ಕಂಪನಿಗಳಲ್ಲಿ ಕೆಲಸಗಳು ಸಿಗುತ್ತಾ ಇಲ್ಲ. ರಸ್ತೆಗಳು, ಅನ್ಸೈಂಟಿಫಿಕ್ ರೋಡುಗಳು ಇಲ್ಲಿ ನಿರ್ಮಾಣವಾಗಿದೆ. ಅನಗತ್ಯ ಫ್ಲೈಓವರ್ಗಳು ಇಲ್ಲಿ ನಿರ್ಮಾಣವಾಗಿದೆ. ಅದೇ ರೀತಿ ಈ ನಾಡಿನ ಭಾವೈಕ್ಯತೆ, ಸಾಹೋದರತೆ ಅದು ದಿನದಿಂದ ದಿನಕ್ಕೆ ದೂರವಾಗ್ತಾ ಇದೆ. ಇಲ್ಲಿನ ಹಿಂದೂ, ಮುಸ್ಲಿಂ, ತುಳುವರು, ಬ್ಯಾರಿಗಳು, ಕೊಂಕಣಿಗಳು, ಕ್ರಿಶ್ಚಿಯನ್ನರು, ಮುಸ್ಲಿಮರು ನಡುವೆ ಇದ್ದಂತಹ ಭಾವೈಕ್ಯತೆ, ಬಾಂಧವ್ಯ ಇದು ಕೇವಲ ರಾಜಕೀಯದ ಅವರ ದುರುಪಯೋಗದಿಂದ ಇದು ದಿನದಿಂದ ದಿನಕ್ಕೆ ಅಗಲವಾಗ್ತಾ ಇದೆ. ಈ ಕಾರಣಕ್ಕೆ ಈ ಊರಿಗೆ ದೊಡ್ಡ ದೊಡ್ಡ ಕಂಪನಿಗಳು ಹಿಂದೇಟು ಹಾಕ್ತಾ ಇದೆ. ಈ ಕಾರಣದಿಂದ ಇಲ್ಲಿನ ಜನರಿಗೆ ಉದ್ಯೋಗದ ಸೃಷ್ಟಿ ಆಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಾಳೆ ನಡೆಯುವಂತಹ ಏಪ್ರಿಲ್ 26ರಂದು ನಡೆಯುವಂತಹ ಚುನಾವಣೆ ಮತದಾನ ದಕ್ಷಿಣ ಕನ್ನಡ ಜಿಲ್ಲೆಯವರ ಪಾಲಿಗೆ ಒಂದು ಮಹತ್ವಪೂರ್ಣವಾದ ಚುನಾವಣೆ. ಏಕೆಂದರೆ ಎರಡು ಶಕ್ತಿಗಳು ನಡೆಯುವಂತಹ ಚುನಾವಣೆ. ಸೌಹಾರ್ದಯುತವಾಗಿ ನಾಡನ್ನು ಕೊಂಡೊಯ್ಯಲು ಸರಿಯಾದ ಆಲೋಚನೆ ಇರುವಂತಹ ವ್ಯಕ್ತಿ, ಇನ್ನೊಂದು ಕಡೆ ಕೋಮುವಾದಿ ಚಿಂತನೆಗಳು ಮಾತ್ರ ಇರುವಂತಹ ವ್ಯಕ್ತಿ. ಈ ನಡುವೆ ನಮ್ಮ ಆಯ್ಕೆ ಈ ದೇಶವನ್ನು, ಈ ನಾಡನ್ನು ಸುಂದರವಾದ ಆಲೋಚನೆಯೊಂದಿಗೆ ಕೊಂಡೊಯ್ಯುವ ಶಕ್ತಿಗೆ ಮತದಾನ ಮಾಡಬೇಕು. ಒಬ್ಬ ದೇವಸ್ಥಾನದ ಉಸ್ತುವಾರಿ, ಮೇಲುಸ್ತುವಾರಿಯಾಗಿ ಕೆಲಸ ಮಾಡುವಂತಹ ನಿಷ್ಠಾವಂತ ಸೌಮ್ಯ ಸ್ವಭಾವದ ವ್ಯಕ್ತಿ ಪದ್ಮರಾಜ ರಾಮಯ್ಯ. ಪದ್ಮರಾಜ್ ರಾಮಯ್ಯ ಪೂಜಾರಿ ಇವರು ಕಾಂಗ್ರೆಸ್ ಪಕ್ಷದಿಂದ ಚುನಾವಣೆಗೆ ನಿಂತಿದ್ದಾರೆ. ಇವರನ್ನು ಗೆಲ್ಲಿಸುವುದು, ಇವರನ್ನು ಗೆಲ್ಲಿಸಿ ಪಾರ್ಲಿಮೆಂಟಿಗೆ ಕಳುಹಿಸುವುದು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಜ್ಞಾವಂತ ಮತದಾರರ ಒಂದು ಉತ್ತಮವಾದ ಆಯ್ಕೆಯಾಗಿದೆ. ಏಕೆಂದರೆ ಅಡ್ವೊಕೇಟ್ ಆಗಿರುವಂತಹ, ಇಂಗ್ಲೀಷ್, ಹಿಂದಿ ಭಾಷೆಗಳು ಸರಳವಾಗಿ ಮಾತನಾಡಬಲ್ಲಂತಹ, ಈ ನಾಡಿನ ಅಭಿವೃದ್ಧಿಯ ಬಗ್ಗೆ ಸರಿಯಾದ ಒಂದು ಆಲೋಚನೆ ಇರುವಂತಹ ವ್ಯಕ್ತಿ. ಆದ್ದರಿಂದ ಅವರು ಕಾಂಗ್ರೆಸ್ ಪಕ್ಷದ ಮೂಲಕ ಆಯ್ಕೆಯಾಗಲು ಬಯಸಿದ್ದಾರೆ. ಅವರನ್ನು ಚುನಾಯಿಸುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಆದ್ದರಿಂದ ಪ್ರೀತಿಯ ಮತದಾರ ಬಾಂಧವರೇ, ನಮ್ಮೆಲ್ಲ ಆಂತರಿಕ ಸಮಸ್ಯೆಗಳನ್ನು ಕಲಹಗಳನ್ನು ಬದಿಗಿಟ್ಟು ಈ ನಾಡಿನ ಅಭಿವೃದ್ಧಿಗೋಸ್ಕರ ಪದ್ಮರಾಜ್ ರಾಮಯ್ಯರವರಿಗೆ ಅವರ ಹಸ್ತ ಚಿಹ್ನಕ್ಕೆ ಮತವನ್ನು ನೀಡಿ ಗೆಲ್ಲಿಸೋಣ. ನಾಳೆಯ ಚುನಾವಣೆಯಲ್ಲಿ ಒಂದು ಹೊಸ ಬದಲಾವಣೆಯನ್ನು ತರೋಣ. ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡುವ ಮೂಲಕ ಈ ದೇಶದ ಸಂವಿಧಾನವನ್ನು ಉಳಿಸಲು ಪ್ರಯತ್ನಿಸೋಣ. ಅದೇ ರೀತಿ ಊರಿನ ಅಭಿವೃದ್ಧಿಗೆ ಸಹಕರಿಸೋಣ. ಪದ್ಮರಾಜ್ ರಾಮಯ್ಯರವರನ್ನು ಬಹುಮತಗಳ ಅಂತರದಿಂದ ಗೆಲ್ಲಿಸೋಣ. ನಿಮ್ಮ ಮತ ದೇಶಕ್ಕೆ ಹಿತ. ಕಾಂಗ್ರೆಸ್ಸಿಗೆ ಮತ ನೀಡಿ ದೇಶವನ್ನು ಅಭಿವೃದ್ಧಿಯ ಪಥದಲ್ಲಿ ಸಾಗಿಸಿ.